और सरकार ने जुड़ गए फिर खराब होने लगे मेरा।
ಎಷ್ಟು ಜಕಾತಿಗೆ ಎಷ್ಟು ಕೇಳ್ತೀರಿ? ಎಷ್ಟು ಜಕಾತಿಗೆ ಎಷ್ಟು ಕೊಡು? ಇಪ್ಪತ್ತಾ? ಅವ್ರಿಗೇನು ರಸೀದಿ ಕೊಡ್ತಿದ್ಯಾ?
ಇಲ್ಲಿ
ರಸೀದಿ ಕೊಡ್ತಿದ್ಯಾ? ಅಲ್ಲಿವರೆಗೆ ನೀನು ಫಾಲೋ ಮಾಡ್ತಿದ್ದೀನಿ, ರಸೀದಿ ಯಾಕೆ ಕೊಟ್ಟಿಲ್ಲ ಇಷ್ಟು ಅವ್ರಿಗೆ?
ಯಾರಿಗ್ರಿ?
ಅವರಿಗೆ ರಸೀದಿ ಯಾಕೆ ಕೊಡ್ತಾ ಇಲ್ಲ ನೀನು?
ಕೊಡ್ತಾವಲ್ರಿ, ಅವ್ರ ಇಲ್ಲೇ ಕುಂದಿರ್ತಾರ್ರಿ.
ಯಾರಿಗೆ ಕೊಟ್ಟಿದ್ಯಾ? ಅಲ್ಲಿ ಅಲ್ಲಿವರೆಗೆ ಯಾರಿಗೆ ಕೊಟ್ಟಿದ್ಯಾ ಕೇಳ್ತೀನಿ ಬಾ ನೋಡೋಣ. ಅಲ್ಲಿ ನಲ್ವತ್ತು ರೂಪಾಯಿ ಅಂತೆ, ನಲ್ವತ್ತು ರೂಪಾಯಿ ಐತಾ ರಸೀದಿ ಒಳಗಡೆ?
ನಲ್ವತ್ತು ರೂಪಾಯಿ ಯಾರಿಗ್ರಿ?
ಆ ಅಮ್ಮಗೆ ಹೇಳ್ದಲ್ಲ ಅಲ್ಲಿ, ಹೌದಾ? ಆ ಅಮ್ಮಗೆ ಹೇಳ್ದಲ್ಲ.
ಬರ್ತೀನಿ ನೋಡ್ರಿ.
ಹಾಂ,
ಹತ್ತು ರೂಪಾಯಿ ತಗೋ, ಮಧ್ಯಾಹ್ನದಿಂದ ಬಂದೀನಿ.
ಏನು ನಿನ್ನ ಹೆಸರೇನು? ಏನು ನಿನ್ನ ಹೆಸರೇನಪ್ಪ?
ಹೌದು,
ಹ್ಞೂ, ಯಾರಿಗೆ ಟೆಂಡರ್ ಆಗಿದ್ದು ಯಾರಿಗಿದು?
ಜಾನ್ವಿಕರ್ ಜಾನ್ವಿಕರ
ಹಾಂ, ಜಾನ್ವಿಕರ? ಜಾನ್ವಿಕರ ಹೆಚ್ಚಿಗಿಸ್ಕೊಂತ ಹೇಳಿದನಾ? ಜಾನ್ವಿಕರ ಹೆಚ್ಚಿಗಿಸ್ಕೊಂತ ಹೇಳಿದನಾ ಎಲ್ಲರ ಕಡೆ?
ಬರೀ ಇಪ್ಪತ್ತು ರೂಪಾಯಿ ರೀ.
ಅದು ರಸೀದಿ ಕೊಡಬೇಡ ಅಂತ ಹೇಳಿದನಾ?
ಕೊಡ್ತಾವಲ್ರಿ ಎಲ್ಲರಿಗೆ,
ಯಾರಿಗೆ ಕೊಟ್ಟಿದ್ದೆ? ಇವಾಗ ಕೊಟ್ಟಿದ್ದಾನೆ. ಎಷ್ಟು ಈ ದಿನ ಕೊಟ್ಟನವ? ಆ ಈ ದಿನ ಕೊಟ್ಟನ?
ಕೊಡ್ತಾನ.
ಕೊಡ್ತಾವ್ರಿ.
ದಸ್ ರೂಪಾಯಿ ಏ
ಹ್ಞೂ,
ಎಲ್ಲಾರು ರಸೀಟ್ ಕೊಟ್ಟೇವ್ರಿ.
ದುಪಾರ್ ಸೆ ಆಯಿ ರೇ, ಲೇ ದಸ್ ರೂಪಾಯಿ ದುಪಾರ್ ಸೆ ಆಯಿ
ಮತ್ತೆ ಅಲ್ಲಿಂದ ಯಾಕೆ ಕೊಡ್ತಾ ಇಲ್ಲ ನೀನು?
ಯಾರಿಗ್ರಿ?
ಅಲ್ಲಿಂದ ಯಾರಿಗೆ ಕೊಟ್ಟಿದ್ಯಾ ಕೇಳ್ಕೊತ ಬರ್ಲ?
ಮಧ್ಯಾಹ್ನಕ್ಕೆ ತೊಗೊಂಡ್ ಬಂದೇವ್ ರೊಕ್ಕ ರೀ. ಹಾ, ಹೋಗಿ ಕೇಳ್ರಿ ನೀವು, ಹೋಗಿ ಕೇಳ್ರಿ
ಹ್ಞೂ,
ಅಂತ ತಡೆಯಪ್ಪ.
ಬೇಕಂದ್ರ.
ಈಗ ಒಂದು ನಿಮಿಷ,
ಒಂದ್ ಜಾಗಿ ರೆಸಿಪ್ಟ್ ಕೊಟ್ರೆ ಎಲ್ಲ ನಡೀತಿದಲ್ಲ ಬಿಜಾಪುರ. ಅಲ್ಲಿ ಇಪ್ಪತ್ತು ಕೊಡ್ ಬರ್ತೀನಿ, ಇಲ್ಲಿ ಇಪ್ಪತ್ತು ಹತ್ತು ತಗೋಬೇಕಲ್ಲ.
ಮತ್ ಒಂದ್ ನಿಮಿಷ,
ಮಾಲಕ ಬುಜ್ ಬಜಾವ್
ಮಧ್ಯಾಹ್ನದಿಂದ ಬಂದೀನಿ.
ಯಾವ ಯಾವ ಅಲ್ಲಿ ಅಲ್ಲಿ ಕೊಟ್ಟೇನ ಈಗ?
ಹಾ, ಅಲ್ಲಿನೂ ಕೊಟ್ರಿ.
ಅಲ್ಲಿ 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 ಕೊಡ್ತಿ, ಇಲ್ಲಿ ಕೊಡ್ತಿ?
ಹಾ,
ಹಾ, ಮಹಾನಗರ ಪಾಲಿಕೆಯವರು ಇದನ್ನ ಗಮನಿಸಬೇಕು, ಇವರ ಟೆಂಡರ್ ರದ್ದುಗೊಳಿಸಬೇಕು. ಯಾಕಂದ್ರೆ ಇಂಥ ಅವಿವೇಕಿ ಕೆಲಸಗಳನ್ನ ಮಾಡ್ತಾ ಬಡವ್ರನ್ನ ಸುಲಿಗೆ ಮಾಡ್ತಾರ. ಇದು ಇವ್ರೇನು, ಇವ್ರಿಗೇನಾದ್ರೂ ನೆರಳು ನೆರಳಿನ ವ್ಯವಸ್ಥೆ ಮಾಡಿದ್ಯಾ, ನೀರಿನ ವ್ಯವಸ್ಥೆ ಮಾಡಿದ್ಯಾ ಟೆಂಡರ್ದಲ್ಲಿ?
ಮಾಲಕ್ ಕೇಳ್ರಿ ಸರ್, ಹೋಗಿ
ಅದನ್ನ ಕೇಳ್ತಾ. ನಿನ್ನ ಹೆಸರೇನು? ನೀನು ವಸೂಲಿ ಮಾಡಕ್ ಬಂದಿದ್ಯಲ್ಲ? ಹಾ, ನಿನ್ನ ಹೆಸರೇನು? ಹಾ, ಒಂದ್ ನಿಮಿಷ ಒಂದ್ ನಿಮಿಷ ನಿಂತ್ಕೊಂಡು ನಾನು ಅದ ಕೇಳ್ತೀನಿ. ಹಾ, ಒಂದ್ ನಿಮಿಷ. ಹಾ, ಅಲ್ಲ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ ನನಗೆ. ನೀವು ನಿಮ್ಮ ಹೆಸರೇನು?
ಏನಾಯ್ತ್ರಿ?
ಒಂದ್ ನಿಮಿಷ, ನಾನು ಕೆ ಆರ್ ಎಸ್ ವಿಜಯಪುರ ಜಿಲ್ಲಾಧ್ಯಕ್ಷ.
ಹಾಂ ರೀ,
ಏನಾಯ್ತು ಅವ್ರಿಗೆ ಫೋನ್ ಹಚ್ಕೊಟ್ಟು ಮಾತಾಡ್ತೀನಿ. ಹಾಂ, ಒಂದು ನಿಮಿಷ. ಅಲ್ಲಿ ಅವ್ರು ಬಂದಿದ್ದಾರಲ್ಲ, ಹಚ್ಚಿ ಫೋನ್ ಹಚ್ಚಿರ ಬರ್ರಿ ಅವ್ರಿಗೆ. ನಿಮ್ಮ ಟೆಂಡ್ರನ್ನ ಅಲ್ಲಿ ನಾನು ಮಾತಾಡ್ತೀನಿ. ಸರಿ, ನೀವು ಅಲ್ಲೇ ನಿಂತ್ಕೋಬೇಕು, ದೂರ ಅಲ್ಲೇ ನಿಂತ್ಕೋಬೇಕು, ಅಲ್ಲೇ ನಿಂತ್ಕೋಬೇಕು ರೀ ಇವರೇ.
ಫೋನ್ ಹಚ್ಚತ್ತೀನ್ರಿ,
ಹಾಂ, ಹಚ್ಚಿರಿ ಫೋನ್ ಹಚ್ಚಿರಿ, ಅಲ್ಲೇ ನಿಂತ್ಕೊಂಡು ಹಚ್ಕೊಳ್ರಿ. ಹೌದಾ? ಹ್ಞೂ, ನಿಂತ್ಕೊಳ್ರಿ, ಅಲ್ಲೇ ನಿಂತ್ಕೊಳ್ರಿ ಒಂದು ನಿಮಿಷ. ಯಾರಿಗೆ ಏನೇನು ಕೊಟ್ಟಿದ್ದೀರಿ, ಯಾಕೆ, ಏನು ತಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ. ಹ್ಞೂ ಹ್ಞೂ ಹಾಂ, ಹಚ್ಚಿರಿ ಒಂದು ನಿಮಿಷ.
ಮಾಲಕ್ ಫೋನ್ ಹಚ್ಚಿದ್ರಿ ಕೇಳ್ರಿ.
ಹ್ಞೂ, ಹಾಂ, ಬರ್ರಿ. ಹ್ಞೂ, ನಾ ಒಂದು ನಿಮಿಷ. ಈತ ಏನಪ್ಪ ಅಂದ್ರೆ ದಬ್ಬಾಳಿಕೆ ಮಾಡುವಂಥ ವಿಚಾರದಲ್ಲಿ ಇದ್ದಾನೆ. ಕೆಲವೊಂದು ಏನಪ್ಪ ಅಂದ್ರೆ ಏನು ಜನರನ್ನ ಕೂರ್ಸ್ಕೊಂಡು ಬಂದು ಈಗ ಅಲ್ಲಿ ಓಡಿ ಹೋಗ್ತಿದ್ದಾನೆ. ಈ ಥರ ಏನಪ್ಪ ಅಂದ್ರೆ ಏನು ಟೆಂಡರ್ ಆದವರು ಈ ಥರ ಕೆಲಸಗಳನ್ನ ಮಾಡ್ತಾರೆ ಅನ್ನುವಂಥ ವಿಚಾರ. ಇಷ್ಟೊತ್ತನ ದುಡ್ಡನ್ನು ವಸೂಲಿ ಮಾಡ್ದ, ಈಗ ಆ ಕಡೆ ಓಡಿ ಹೋಗ್ತಿದ್ದಾನೆ. ಏನು ನಾನು ಆತನ ವಿಡಿಯೋ ಮಾಡಬೇಕು, ಆತ ಏನಪ್ಪ ಅಂದ್ರೆ ತಪ್ಸ್ಕೊಂಡು ಹೋಗ್ತಿದ್ದಾನೆ ಅನ್ನುವಂಥ ವಿಚಾರ. ಇಷ್ಟ ಬೇರೆ ಬೇರೆ ವಿಚಾರಕ್ಕೆ ಬಂದಿದ್ದ ಆತ.
ಇಲ್ಲಿ ಮುಂದೆ ಬರ್ಬೋದು ಅಂತ ಅನಿಸುತ್ತೆ. ಈ ಥರ ಏನಪ್ಪ ಅಂದರೆ ಒಂದೊಂದು ಜಾಗಕ್ಕೆ ಏನಪ್ಪ ಅಂದ್ರೆ ಇಲ್ಲಿ ಜನರಿಗೆ ಎರಡೆರಡು ಸಲ ರಸೀದಿಗಳನ್ನು ಇಸ್ಕೊಳ್ತಾರ ಅನ್ನುವಂಥ ವಿಚಾರ ನಾನು. ನಮಸ್ಕಾರ. ಇಲ್ಲಿ ಯಾಕಂದರೆ ಜಾಗದಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಕಾಯಿಪಲ್ಯ ಮಾರುವಂಥ ಜನರ ಹತ್ರ ದುಡ್ಡನ್ನು ವಸೂಲಿ ಮಾಡ್ತಾನೆ ಎರಡೆರಡು ಸಲ ಆತ ಈ ಕಡೆ ಹೊರಟಿದ್ದಾನೆ ಅನ್ಸುತ್ತೆ. ಬಹುಶಃ ಏನಪ್ಪ ಅಂದ್ರೆ ಯಾರು ಹೋದ ಕಾಣಿಸುತ್ತೆ. ಹೌದಾ? ಹೌದಾ? ಬಂಧುಗಳೇನಪ್ಪ ಅಂದ್ರೆ ಇದು ಆಗುವಂಥ ವಿಚಾರ. ನಮಸ್ಕಾರ. ಈ ಥರ ಏನಪ್ಪ ಅಂದ್ರೆ ಯಾಕಂದ್ರೆ ಏನು ಹಾಂ ಇಲ್ಲಿ ಕಾಯಿಪಲ್ಯ ಮಾರುವಂತ ಸರ್ ನಮಸ್ಕಾರ. ಅಲ್ಲ ಅವ್ರದಲ್ಲ, ಇಲ್ಲಿ ಇವರು ಕಾಯಿಪಲ್ಯ ಜಾಗ ಆಲ್ರೆಡಿ ಏನಪ್ಪ ಅಂದ್ರೆ ಅಲ್ಲಿ ಅಮೌಂಟ್ ಕೊಟ್ಟಾರ ಅವರು ಇಪ್ಪ ಇಪ್ಪತ್ತು, ಮತ್ತೆ ಇಲ್ಲಿ ಏನಪ್ಪ ನಲವತ್ತೈವತ್ತು ರೂಪಾಯಿ ವಸೂಲಿ ಮಾಡತ್ತಾನ ಅವಾಗ. ಹೌದಾ?
ಯಾರು ಸರ್?
ಹಾಂ, ಇದ್ರವ್ರೆ.
ಹಾಂ ಜಕಾತಿ ಅವ್ರದ್ದೇ
ಮುನ್ಸಿಪಾಲ್ಟಿಗೆ ಜಗಾತಿ ಒಂದು ಕಂಪ್ಲೇಂಟ್ ಮಾಡ್ಬೇಕ್ರಿ.
ಜಕಾತಿ ಜಕಾತಿ
ಅದನ್ನ. ಈಗ ನಾ ಈಗ ಅಲ್ಲಿ ಎಷ್ಟು ಅಂದ್ರೆ ಈಗ ಆಲ್ರೆಡಿ ಏನಪ್ಪ ಅಂದ್ರೆ ಅಲ್ಲಿ ನಲ್ವತ್ತು ಇಸ್ಕೊತ ನಮ್ಮ ಮುದುಕಿ ಪಾಪ ದುರ್ಗೋ ದಿನ ಅದೈತಿ, ಅದಕ್ಕೆ ನಲ್ವತ್ತು ಇಸ್ಕೊಂಡ ಮಕ್ಳು ರಸೀದಿನ ಕೊಡ್ತಾ ಕೊಡಲ್ಲ ಮತ್ತ.
ಮಾಡ್ರಲ್ಲ ಒಂದು. ಇಲ್ಲ, ಅದು ಮುನ್ಸಿಪಾಲ್ಟಿಗೆ ಒಂದು ಇದು ಮಾಡಿ.
ಹಾಂ ಇಲ್ಲ ಅದನ್ನ ಮಾಡು.
ಮುನ್ಸಿಪಾಲ್ಟಿ ನೀವೇ ಟೈಟ್ ಮಾಡ್ರಿ, ಅದು ಭಾಳ.
ಈಗ ಅದಕ್ಕೆ ಈ ಕಡೆ ಅದು ಬಂದವ, ಅದಕ್ಕೆ ಏನಪ್ಪ ನಾವು ನಾನು ಬಂದೆ ಓಡೋದ.
ನಮಗೆ ನಮಗೆ ಸಿಗ್ಬೇಕ್ರಿ.
ನಲ್ವತ್ತು ನಲ್ವತ್ತು ಐವತ್ತು ರೂಪಾಯಿ ರೂಪಾಯಿ ಇಸ್ಕೊತಾನ್ರಿ.
ಅಂತಂದ್ರೆ ಹೆಂಗೆ?
ಜೀವನ ಮಾಡೋದು ಹಂಗೆ
ಯಾವ ಹಳ್ಯಾನು ಬಂದಿರ್ತಾವ, ದುಡ್ದು ತಿನ್ನೋದು ಅದು ತರೋದ ದೋನ್ಶೆ ಕಾಯಿಪಲ್ಲೆ ತಂದಿರ್ತೈತ್ರಿ.
ಏ,
ಅಲ್ರಿ. ಅವರಿಗೆ ನೀರಿನ ವ್ಯವಸ್ಥೆ ಮಾಡ್ಬೇಕು, ಅದಕ್ಕೆ ನಿರ್ದಿಷ್ಟ ಗುರಿ ಅದಾವ.
ಅವು ಏನೂ ಮಾಡಿಲ್ಲ, ಏನೂ ಇಲ್ಲ ಅವು.
ಅದನ್ನೇ ನಾನು ಏನಪ್ಪ ಇವ್ರಿಗೆ ಕೇಳ್ತಾ ಇದ್ದೀನಿ.
ಹೌದು,
ಆದ್ರೆ ಈ ಕಡೆ ಓಡ್ ಬಂದ ಬೇರಿಕೆ ಏನಪ್ಪ ಅಂದ್ರೆ ಜಾವಕ ಜಾವಕಾರ ತಂದು ಏನೋ ಇದೆ ಟೆಂಡರ್ ಅಂತ ಹೇಳ್ದ, ಅದಕ್ಕೆ ಅವ್ರ ಟೆಂಡರ್ನ
ಹೌದೇನ್ರಿ?
ಸ್ವಲ್ಪ ಸ್ವಲ್ಪ ನೀವೇ ಬೆನ್ನ ಹತ್ರಿ ಸರ್, ಮಾಡೋದು ಒಳ್ಳೇದು.
ಬರ್ಸಕ ಇಲ್ಲ. ಅಲ್ಲ ಲೆಕ್ಕ ಒಂದು ಒಳ್ಳೆ ಲೆಕ್ಕನ ಮಾಡ್ಬೇಕ್ರೆ.
ಮಾಡೋದ್ರ ಅದಕ್ಕೆ ಇದು ಇರ್ತದೆ.
ಓಕೆ
ಆಯ್ತು ಸರ್, ನಮಸ್ಕಾರ.
ಓಕೆ ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಬಂಧುಗಳು ಏನಪ್ಪ ಅಂದ್ರೆ ನಾನು ಈಗ ಅಲ್ಲಿ ಏನಪ್ಪ ಅಂದ್ರೆ ಏನು ಇದು ಏನಪ್ಪ ಅಂದ್ರೆ ಏನು ಇಲ್ಲಿ ಏನು ಕಾಯಿಪಲ್ಯ ಮಾರ್ತಕ್ಕಂಥ ಜನರ ಹತ್ರ ಆತ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದ. ಅದನ್ನ ಜಾಸ್ತಿ ವಸೂಲಿ ಅಲ್ಲಿ ಬೇರೆ ಬೇರೆ ಅಮ್ಮ ಇದ್ದು ಅಮ್ಮನ ಕಡೆನೂ ಜಾಸ್ತಿಯನ್ನ ಆತ ವಸೂಲಿ ಮಾಡ್ತಾ ಇದ್ದ. ಆಮೇಲೆ ಇದು ಈ ಥರ ಏನಪ್ಪ ಅಂದ್ರೆ ಟೆಂಡರ್ ಇರ್ತಕ್ಕಂಥವ್ರು ಈ ಥರ ಒಂಥರಕ ದಬಾಳಿಕೆಯನ್ನ ಮಾಡುವಂಥ ವಿಚಾರವನ್ನು ಮಾಡ್ತಾರೆ. ನಾವು ಏನು ಪಕ್ಷದ ಪ್ರಚಾರ ನಿಮಿತ್ತವಾಗಿ ಪಾಂಪ್ಲೆಟ್ ಇಟ್ಕೊಂಡು ಪ್ರಚಾರಕ್ಕಾಗಿ ಬಂದಿದ್ದೆ. ಅಲ್ಲಿ ಇಡೀ ಏನಪ್ಪ ಅಂದ್ರೆ ನಗರದಲ್ಲಿ ನಾವು ಪ್ರಚಾರವನ್ನು ಮಾಡ್ತಿದ್ದೀವಿ. ಹಾಗಾಗಿ ಪಾಂಪ್ಲೆಟನ್ನು ಹಂಚುವುದರ ಮೂಲಕ ಇಲ್ಲಿ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ದೀವಿ. ಬಟ್ ಆತ ಏನು ರೌಡಿಜಮ್ ಥರ ಒಂಥರ ವರ್ತನೆಯನ್ನು ಮಾಡ್ತಾ ಇದ್ದ. ಮತ್ತೆ ಏನಪ್ಪ ಅಂದ್ರೆ ಹೌದಾ, ಈಗ ಆತನ ಮಯ ಏನು ಆತನ ಮೇಲೆ ನಾವು ಒಂದಿಷ್ಟು ದೂರನ ಸಲ್ಲಿಸಬೇಕು ಅನ್ನೋಂಥ ವಿಚಾರದಲ್ಲಿ ಇದ್ದೀವಿ. ನಾವು ಪ್ರಚಾರ ಮಾಡ್ತಾ ಬಂದಿದ್ದೇವೆ. ಒಬ್ಬ ಪಾಪ ಮುದುಕಿತ್ತು, ಆ ಮುದುಕಿ ಕಡೆಯಿಂದ ನಲವತ್ತು ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಬುಟ್ಟಿ ಹೋಗದವ. ಹೋಗದ ಮೇಲೆ ನನಗನ್ನಿಸ್ತು ಆ ಪಾಪದ ಮುದುಕಿ ದುಡ್ಕೊಂಡ್ ತಿಂತಾಳ, ವಯಸ್ಸು ಭಾಳ ಆಗೈತೆ, ಅರವತ್ತು ಎಪ್ಪತ್ತು ವರ್ಷ. ಆಕಿನ ಬುಟ್ಟಿ ಹೋಗಿ ನೋಡಿ ನನಗೂ ಒಂದ್ಸಲ ಬೇಜಾರು ಅನಿಸ್ತು. ಬೇಜಾರು ಅನಿಸಿ ನಾನು ಅದಕ್ಕೆ ಲೈವ್ಗೆ ಬಂದೆ. ಯಾಕಂದ್ರೆ ಚುನಾವಣೆ ಸಂದರ್ಭ ಈ ಸಮಯದಲ್ಲಿ ನಾನು ಹೆಚ್ಚು ಲೈವ್ ಮಾಡೋಕ್ಕೆ ಒಂದಿಷ್ಟು ಲೈವ್ ಮಾಡೋದಿಲ್ಲ ನಾನು. ಯಾಕಂದರೆ ಒಂದಿಷ್ಟು ಪಕ್ಷವನ್ನು ಪ್ರಚಾರ ಮಾಡಬೇಕು, ಸಂಘಟನೆ ಮಾಡ್ಬೇಕು ಅಂತೇಳಿ. ಆದರೆ ಆ ಮುದುಕಿ ಏನಪ್ಪ ಅಂದ್ರೆ ಭಾಳ ಸಣ್ಣ ಏನು ಪಾಪದು ಕಾಯಿಪಲ್ಲೆ ಇಟ್ಟುಕೊಂಡು ಮಾಡತೈತಿ. ಅವ ನೀವು ಏನಂತಾರಲ್ಲ ಆ ಏನ್ ಇಲ್ಲಿ ಕುಂತಂತ ಏನಪ್ಪಾ ಅಂದ್ರೆ ನೀವು ಆ, ಕರ ಕೊಡಬೇಕು ಅಂತ ಹೇಳಿ ಮಾಡಿ ಆ ಬುಟ್ಟಿಯನ್ನ ಒಗದ. ಬುಟ್ಟಿ ಒಗದ ಮೇಲೆ ನನಗೆ ಸಿಟ್ಟು ಬಂತು. ಹಾಗಾಗಿ ಆ ಪಾಪ ಮುದುಕಿ ದುಡ್ಕೊಂಡ್ ತಿಂತಾಳ, ಆಕೆಗೆ ಈತ ಏನಪ್ಪಾ ಅಂದ್ರೆ ಹೀಗೆ ಮಾಡೋದ್ರಿಂದಾಗಿ ಆ ಆತನ ಮೇಲೆ ನಾವು ಏನಪ್ಪಾ ಅಂದ್ರೆ ಒಂದಿಷ್ಟು ಕ್ರಮ ತಗೊಳ್ಬೇಕು ಅನ್ನುವಂಥ ವಿಚಾರಕ್ಕೆ ನಾನು ಲೈವ್ಗೆ ಬಂದೆ ಅನ್ನುವಂಥ ವಿಚಾರ. ನಮ್ಮ ಪಕ್ಷದ ಗಾಡಿ ಇಲ್ಲೇ ಇದೆ. ನಾನು ಪ್ರಚಾರ ಕಾರ್ಯ ನಿಮಿತ್ತವಾಗಿ ಇವತ್ತು ವಿಜಯಪುರ ನಗರದ ಅಭ್ಯರ್ಥಿಯ ಪರವಾಗಿ ನಾವು ಪ್ರಚಾರಕ್ಕೆ ಮಾಡಿದ್ದೇವೆ. ಆ, ಹಾಗಾಗಿ ಆ, ನಾವು ಬರೇ ಏನಪ್ಪಾ ಅಂದ್ರ ಚುನಾವಣೆಯ ದೃಷ್ಟಿಯನ್ನು ಇಟ್ಕೊಂಡು ಬಂದಿಲ್ಲ ಅನ್ನುವಂಥ ವಿಚಾರ ನಾವು ನೋಡ್ಬೋದು. ಚುನಾವಣೆಯ ದೃಷ್ಟಿಯನ್ನು ಮಾತ್ರ ನಾವು ಇಟ್ಕೊಂಡು ಬಂದಿಲ್ಲ, ಪಕ್ಷದ ಪ್ರಚಾರಕ್ಕೆ ನಿಮಿತ್ತ ಹೊರಟಿದ್ದೆ. ಆ ಯಾವ ತರ ಏನಪ್ಪಾ ಅಂದ್ರ ಜನ ಇದ್ದಾರೆ ಅನ್ನುವಂಥದ್ದು, ಹೌದಾ? ಹಾ, ಈ ತರ ಏನಪ್ಪಾ ಅಂದ್ರ ಜನರ ಮೇಲೆ ದಬ್ಬಾಳಿಕೆ ಮಾರಿ ಗುಂಡಾಗಿರಿ ಮಾಡಿ ಆ, ಈ ತರ ಏನಪ್ಪಾ ಅಂದ್ರ ಚಂದ ವಸೂಲಿಯನ್ನ ಮಾಡ್ತಿದಾರೆ ಇವರು. ಚಂದ ವಸೂಲಿ ಮಾಡುವ ಕುರಿತು ನಾನು ಪ್ರಬಲ ಮಟ್ಟದ ಒಂದು ದನಿಯನ್ನ ಎತ್ತೀನಿ. ಯಾಕಂದ್ರೆ ಹೌದಾ, ಇವರು ಇದೇ ತರ ನಾವು ಬಿಟ್ಟಿದ್ದಾದ್ರೆ ಇವರು ಮತ್ತೆ ಏನಪ್ಪಾ ಅಂದ್ರ ಬಹಳ ಕೆಟ್ಟ ಪರಿಣಾಮವನ್ನ ಬೀರ್ತೈತಿ ಅನ್ನುವಂಥ ವಿಚಾರ.
ಕಷ್ಟ ಜೀವಿಗಳು ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ನೊಂದ ಪ್ರಜೆಗಳ ಧ್ವನಿಯಾಗಲು ತಮ್ಮ ಅಮೂಲ್ಯವಾದ ಮತವನ್ನು ಕೆಆರ್ಎಸ್ ಪಕ್ಷದ ಅಭ್ಯರ್ಥಿಗೆ ಮತ ನೀಡಿ ಬೆಂಬಲಿಸಿ.
ಆ ನಾವು ಇವರು ಟೆಂಡರ್ನ ಏನಪ್ಪಾ ಅಂದ್ರೆ ಆ, ರದ್ದುಪಡಿಸ್ಲಿಕ್ಕೆ ಏನ್ ಬೇಕು ಅದನ್ನ ನಾವು ಚುನಾವಣೆ ನಂತರದಲ್ಲಿ ಮಾಡ್ತೀವಿ. ಯಾಕಂದ್ರೆ ಇವರು ಈಗ ಬಿಟ್ರೆ ಏನಪ್ಪಾ ಅಂದ್ರೆ ಬಹಳ ದೊಡ್ಡ ಮಟ್ಟದ ಏನಪ್ಪಾ ಅಂದ್ರ ಏನು ಬಡವರಿಗೆ ಮಧ್ಯಮರಿಗೆ ತೊಂದರೆಯನ್ನ ನೀಡ್ತಾರೆ ಅನ್ನುವಂತ ವಿಚಾರ ಏನಪ್ಪಾ ಅಂದ್ರೆ, ಹೌದಾ? ಹಾಗಾಗಿ ಅವ್ರ ಮೇಲೆ ಕ್ರಮನ ಕೈಗೊಳ್ಳಕ್ಕೆ ನಾವು ಏನು ಆ, ಆದೇಶವನ್ನ ಮಾಡ್ತೀವಿ ಅನ್ನುವಂಥ ವಿಚಾರ. ಹಾಗಾಗಿ ಆ, ಏನು ಆ, ಒಂದಿಷ್ಟು ಒಳ್ಳೆ ಕೆಲಸಗಳನ್ನು ಮಾಡೋಣ ಅನ್ನುವಂಥ ವಿಚಾರವನ್ನ ತಮ್ಮ ಮುಂದೆ ಹೇಳ್ತಾ ನಾನು ಮತ್ತೆ ಮುಂದಿನ ಲೈವ್ ವಿಡಿಯೋ ಭೇಟಿ ಆಗ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಆ, ಒಳ್ಳೇದಾಗ್ಲಿ. ಆ, ದಯವಿಟ್ಟು ಬ್ಯಾಟ್ರಿ ಗುರುತಿಗೆ ಮತವನ್ನು ಹಾಕಿ.